Hi friends, welcome back to GK Kitchen YouTube channel. ನಾವು ತುಂಬ ದಿವಸ ಆದಮೇಲೆ ನಮ್ಮ ತಾಯಿ ಮನೆಗೆ ಹೋಗಿದ್ವಿ. ಅಲ್ಲಿ ಎಲ್ಲರೂ ತಮ್ಮನ ಹೆಂಡ್ತಿ ಮತ್ತು ನನ್ನ ತಂಗಿ, ತಂಗಿ ಮಕ್ಕಳು ಎಲ್ಲ ಸೇರಿಕೊಂಡು ಯುಗಾದಿ ಹಬ್ಬದ ಹೊಸ್ತಡ್ಕನ್ನ ನಾವು ಅದನ್ನು ಖುಷಿ ಖುಷಿಯಾಗಿ ಅಲ್ಲೇ ಮಾಡಿದ್ವಿ. ಅಂದರೆ ಇವಾಗ ನನ್ನ ತಂಗಿ ಎರಡನೇ ಅವಳಿದ್ದಾಳಲ್ಲ, ಅವಳು ಹೊರಗಡೆ ಬಂದ್ಬಿಟ್ಟು ಚೀಟಿ ಹಾಕ್ಕೊಂಡಿದ್ಲು, ಮಟನ್ ಚೀಟಿ. ಅದು ಇವಾಗ ನಮ್ಮ ಕಡೆ ಅಂತಂದರೆ 2 kg 3 kg ಆ ಥರ ಕೊಡ್ತಾರೆ. ಸರಿ, ಒಬ್ಬಳೇ ಇಟ್ಕೊಂಡು ಏನೇ ತಿನ್ನೋದು, ಎಲ್ಲ ಒಂದೇ ಕಡೆ ಸೇರಿಕೊಂಡು ಮಾಡ್ಕೊಂಡು ತಿನ್ನೋಣ ಬಾ ಅಂತ ಫೋನ್ ಮಾಡಿದರು. ಅದಕ್ಕೋಸ್ಕರ ನಾವು ಎಲ್ಲ ರೆಡಿ ಮಾಡಿಕೊಂಡು ಬೆಳಿಗ್ಗೆನೇ ಹೊರಟ್ವಿ. ಅಂದರೆ ಏನು ಗೊತ್ತಾ, ಚಿಕ್ಕ ಚಿಕ್ಕ ಮಕ್ಳು ಇರಬೇಕಾದ್ರೆ ಎಲ್ಲ ನಾವು ಫಸ್ಟು ರಜೆಗಳಿರುತ್ತೆ, ಸ್ಕೂಲ್ಗಳಿಗೆ ಹಾಕ್ಸ್ಕೊಂಡು ಕರ್ಕೊಂಡು ಹೊರ್ಟೋಗ್ತೀವಿ. ದೊಡ್ಡೋರಾದ್ಮೇಲೆ ಅಂತೂ ನಾನು ಬರಲ್ಲ, ನೀನು ಬರಲ್ಲ, ನನಗೆ ಕೆಲಸ ಇದೆ, ಅವ್ರ ಕಾಲೇಜ್ ಇದೆ, ಸ್ಕೂಲ್ ಇದೆ ಅಂತ ತುಂಬಾ ಡಿಸ್ಟರ್ಬೆನ್ಸ್ ಇರುತ್ತೆ. ಹಂಗೂ ಹಿಂಗೂ ಇವಾಗ ಹೆಂಗಿದ್ರು ಸಮ್ಮರ್ ಹಾಲಿಡೇ ಸ್ಟಾರ್ಟ್ ಆಗಿತ್ತು, ಮಕ್ಳಿಗೂ ರಜೆ ಇತ್ತು. ನಮ್ಮ ಮಕ್ಳಂದರೆ ಕಾಲೇಜಿಗೆ ಹೋಗ್ತಾರೆ. ಸರಿ, ಅವ್ರಿಗೂ ಕಾಲೇಜ್ ಇರಲಿಲ್ಲ. ಸರಿ ಆಯಿತು ಬನ್ನಿ, ಒಂದು ದಿವಸ ತಾನೇ, ನಮಗೂ ಬೇಜಾರು ಕಳ್ದಂಗೆ ಆಗುತ್ತೆ, ಒಂದೇ ಕಡೆ ಇದ್ದು ಇದ್ದು ಬೇಜಾರು ಇರುತ್ತೆ. ಇವಾಗೆಲ್ಲ ಒಟ್ಟಿಗೆ ಸೇರಿಕೊಂಡು ಒಂದೇ ಕಡೆ ಅಡುಗೆ ಮತ್ತು ಊಟ ಎಲ್ಲ ಮಾಡ್ಕೊಂಡು ಬರ್ಬೋದು, ಸಾಯಂಕಾಲ ತನಕ ನಮಗೂ ಟೈಮ್ ಪಾಸ್ ಆಗುತ್ತೆ ಅಂತ ನಾವು ಹೊರಟ್ವಿ. ಮಟನ್ ಸಾಂಬಾರು ಮಾಡಿಕೊಂಡೆ ನೋಡಿ. ಇವಾಗ ಕುಕ್ಕರಲ್ಲಿ ಕೂಗ್ಸೋಕೆ ಇಟ್ಕೊಂಡು ಒಂದು ಕಡೆ ಬಿರಿಯಾನಿ ಮಾಡ್ಕೊಂಡ್ವಿ. ಫಸ್ಟು ನಾವು ಹೋಗಿದ ತಕ್ಷಣ ಏನು ಮಾಡಿದೆ, ಚಿಕನ್ ಎಲ್ಲ ತೊಳೆದು ನೀಟಾಗಿ ಮ್ಯಾರಿನೇಟ್ ಮಾಡಿಟ್ಬಿಟ್ಟೆ. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಲಾಸ್ಟಲ್ಲಿ ಬಿರಿಯಾನಿ, ಮಟನ್ ಸಾಂಬಾರು, ಮುದ್ದೆ, ವೈಟ್ ರೈಸ್ ಎಲ್ಲ ಮಾಡಿದ್ಮೇಲೆ ಹಾಕೊಂಡಾಗ ಸ್ವಲ್ಪ ಖಾರ ಎಲ್ಲ ಚೆನ್ನಾಗಿರುತ್ತೆ ಅಂತ ಫಸ್ಟ್ ಏನು ಮಾಡಿದ್ವಿ ನಾವು, ಕಬಾಬ್ಗೆ ಮ್ಯಾರಿನೇಟ್ ಮಾಡಿಟ್ಬಿಟ್ಟೆ. ಇನ್ನೊಂದು ಸೈಡ್ ಇವಾಗ ಬಿರಿಯಾನಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಫೈನಲಾಗಿ ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಅಕ್ಕಿ ಎಲ್ಲ ನೆನೆಸಿ ತೊಳೆದಿಟ್ಕೊಂಡಿದ್ದೆ. ನೀಟಾಗೆಲ್ಲ ನೀರು ಹಾಕ್ಕೊಂಡ್ರೆ ನಾವು ಕರೆಕ್ಟಾಗಿ ಅಳತೆ ಮಾಡಿ ಹಾಕ್ಕೊಂಡಿರ್ತೀವಿ ಬಿರಿಯಾನಿಗೆ. ಅವಾಗ ಹಾಕ್ಕೊಂಡಾಗ ಅದು ಕರೆಕ್ಟಾಗಿ ಬರುತ್ತೆ ಅಂತ ಇವಾಗ ರೈಸ್ ಹಾಕ್ಕೊಳ್ತಾ ಇದ್ದೀನಿ. ರೈಸ್ ಎಲ್ಲ ಹಾಕಿದ್ಮೇಲೆ ಹೀಗೆ ಐಸ್ ಕ್ರೀಮು, ಜ್ಯೂಸು ಎಲ್ಲ ತರಿಸ್ಕೊಂಡು ಒನ್ ಡೇ ಟ್ರಿಪ್ ಥರ ನಮಗೆ ಚೆನ್ನಾಗಿತ್ತು. ಏನಪ್ಪ ಅಂತಂದರೆ ಹೊರಗಡೆ ಹೋಗೋಕ್ಕಾಗಲ್ಲ, ಎಲ್ಲರಿಗೆ ಕಾಲೇಜ್ಗೆ ಸ್ಕೂಲ್ಗೆ ಎಲ್ಲ ಇರುತ್ತೆ. ಇವಾಗಂತಂದರೆ ಹೋದರೆ ಒಂದೇ ದಿವಸ ಇಲ್ಲೇ ನಾವು ತುಂಬ ದಿವಸ ಆಗಿತ್ತು ಎಲ್ಲ ಒಟ್ಟಿಗೆ ಸೇರಿ. ಅವ್ರು ಬಂದರೆ ಇವ್ರು ಬರಲ್ಲ, ಇವ್ರು ಬಂದರೆ ಅವ್ರು ಬರಲ್ಲ ಅಂತಾರೆ. ಅದಕ್ಕೆ ಎಲ್ಲನೂ ಮಾತಾಡ್ಕೊಂಡು ಒಂದು ದಿವ್ಸದ ಮುಂಚೆನೇ ನಾವೆಲ್ಲ ಒಟ್ಟಿಗೆ ಸೇರ್ಕೊಳ್ಳೋಣ ಅಂತ ತಮ್ಮ ಎಲ್ಲ ಚಿಕನ್ ತರಿಸ್ಕೊಂಡ. ಆಮೇಲೆ ಎರಡನೇ ತಂಗಿ ಬಂದ್ಬಿಟ್ಟು ಮಟನ್ ಎಲ್ಲ ತರಿಸಿದ್ಲು. ಒಟ್ಟಿಗೆ ಸೇರ್ಕೊಂಡು ಮಾಡಿಕೊಂಡು ಮಕ್ಕಳಿಗೆಲ್ಲ ಒಂದು ದಿವಸ ಏನೋ ಎಲ್ಲ ಮಕ್ಕಳು, ನಮ್ಮ ಮಕ್ಕಳು, ಅವ್ರ ಮಕ್ಕಳೆಲ್ಲ ಸೇರಿಕೊಂಡು ಸ್ವಲ್ಪ ಎಂಜಾಯ್ಮೆಂಟ್ ಮಾಡಿದ್ರು. ಹೊರಗಡೆ ಅಂತೂ ಹೋಗೋಕ್ಕಾಗೋದಿಲ್ಲ, ಬಿಸಿಲು ಇವಾಗ ಹೆಂಗಿದ್ರು ಸಮ್ಮರ್ ಸ್ಟಾರ್ಟ್ ಆಗಿಬಿಟ್ಟಿದೆ, ಇಲ್ಲಾದರೂ ಹೋಗೋಣ ಅಂತ ಅಂದ್ಬಿಟ್ಟು ಒಂದು ದಿವಸ ಫ್ರೀ ಮಾಡ್ಕೊಂಡೋಗಿ ಸಾಯಂಕಾಲ ತನಕ ಇದ್ದು ಬಂದ್ವಿ. ಈಗ ಏನಪ್ಪ ಅಂತಂದರೆ ನೋಡಿ, ತಮ್ಮನ ಹೆಂಡ್ತಿ ಇವಳು ಬಿರಿಯಾನಿಗೆ ಕರೆಕ್ಟಾಗಿ ನಾನು ಅಕ್ಕಿ ಎಲ್ಲ ಹಾಕಿದ್ಮೇಲೆ ಅವಳು ಅಳತೆ ಮಾಡಿ ನೀರು ಹಾಕ್ಕೊಳ್ತಾ ಇದ್ದಾಳೆ. ಅವಳು ಕೆಲ್ಸಕ್ಕೆ ರಜೆ ಹಾಕ್ಕೊಂಡಿದ್ಲು, ಅವಳು ಕೆಲ್ಸಕ್ಕೆ ಹೋಗ್ತಾಳೆ. ಆವಾಗ ಹೋದಾಗ ನಮಗೂ ಯಾರು ಮಾತಾಡ್ಸೋಕ್ಕಿರೋದಿಲ್ಲ ಅಂತ ನಾವು ಹೋಗ್ತಾ ಇರಲಿಲ್ಲ. ಈಗ ನೋಡಿ ಎಲ್ಲ ಆದಮೇಲೆ ಫೈನಲಿಗೆ ಇವಾಗ ನಾನು ಬಿರಿಯಾನಿಗೆ ರೆಡಿ ಮಾಡಿದ್ನ ಪಕ್ಕಕ್ಕೆ ಇಟ್ಬಿಟ್ಟಿದ್ದೀನಿ ಸಣ್ಣ ಮಾಡಿ. ಇನ್ನೊಂದು ಸೈಡ್ ಇವಾಗ ಮಟನ್ ಬೇಯಿಸ್ಕೊಂಡಿದ್ವಲ್ಲ, ಇವಾಗ ಮಟನ್ ಸಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ರುಬ್ಬಿ ಮಸಾಲೆ ಎಲ್ಲ ಇಟ್ಕೊಂಡಿದ್ದೆ. ಒಂದು ಈರುಳ್ಳಿ ಹಾಕೊಂಡು ಫ್ರೈ ಮಾಡಿ ರುಬ್ಬಿರೋ ಮಸಾಲೆ ಹಾಕಿ ಲಾಸ್ಟಲ್ಲಿ ಸ್ವಲ್ಪ ಮೊಸರು ಬಜ್ಜಿ ಮಾಡ್ಕೊಳೋಂಥ ಕೊತ್ತಂಬರಿ ಸೊಪ್ಪು ಕೂಡ ಬಿಡಿಸ್ಕೊಳ್ತಾ ಇದ್ದೀನಿ. ಮಟನ್ ಸಾರು ಗ್ರೇವಿನೇ ಇರುತ್ತೆ ಅಂದರೂ ಒಬ್ಬೊಬ್ಬರು ಮೊಸರು ಬಜ್ಜಿ ಕೇಳ್ತಾರೆ, ಯಾಕೆ ಸುಮ್ಮನೆ ಅಂತ ಅಂದ್ಬಿಟ್ಟು ಒಂದು ಅರ್ಧ ಲೀಟ್ರ್ ಅಷ್ಟು ನಾವು ಮೊಸರು ಬಜ್ಜಿನ ರೆಡಿ ಮಾಡ್ಕೊತಾ ಇದ್ದೀನಿ.
ಮಾಡ್ಕೊಂಡ್ಮೇಲೆ ಒಟ್ಟಿಗೆ ಎಲ್ರಿಗೂ ಏನು ಮಾಡಿದ್ರು ನೋಡಿ, ಇವಾಗ ಮಟನ್ ಬೇಯಿಸಿದ್ವಲ್ಲ, ಆ ನೀರು ಸಮೇತ ನಾನು ಮಸಾಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇನ್ನೊಂದು ಸೈಡು ಸ್ವಲ್ಪ ಒಂದು ತೆಂಗಿನಕಾಯಿನ ಒಡೆದು ಒಂದು 2 kg ಮಟನ್ಗೆ ಒಂದು ಕಾಯಿನ ಚೆನ್ನಾಗಿ ನುಣ್ಣಗೆ ರುಬ್ಬಿ ಅದು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಕೂಡ ಹಾಕ್ಕೊಂಡ್ರೆ ಮುದ್ದೆಗಾದರೂ ಸರಿ, ಇಲ್ಲ ಬಿರಿಯಾನಿಗಾದರೂ ಸರಿ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ನೋಡಿ ನಾನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ, ಒಂದು ದೊಡ್ಡ ತಟ್ಟೆಲೇ ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಒಂದು 3-3.5 kg ಅಷ್ಟು ಚಿಕನ್ ತೊಗೊಂಡಿದ್ವಿ. ಇವಾಗ ನಾನು ಲಾಸ್ಟಲ್ಲಿ ಇವಾಗ ಅದನ್ನು ಕಬಾಬ್ನ ಕರ್ಕೊಳ್ತಾ ಇದ್ದೀನಿ. ಕರ್ದೆಲ್ಲ ಆದಮೇಲೆ ಊಟಕ್ಕೆಲ್ಲ ರೆಡಿ ಆಗ್ತಾರೆ. ಅಷ್ಟೊತ್ತಿಗೆ ನಾವು ತಿಂಡಿ ಪ್ಲೇಟ್ಗಳಿಗಂತಂದರೆ ಸ್ಟೀಲ್ ತಟ್ಟೆ ಅಂತಂದರೆ ತೊಳೆಯೋಕ್ಕೆ ಜಾಸ್ತಿ ಆಗಿಬಿಡುತ್ತೆ. ಯಾಕೆ ಅಂದ್ಬಿಟ್ಟು ಮನೇಲೇ ಇತ್ತು ಅಡಿಕೆ ಪಟ್ಟೆ ತಟ್ಟೆ, ಅದಕ್ಕೇ ಸ್ವಲ್ಪ ಬಿರಿಯಾನಿ ಎಲ್ಲ ಹಾಕ್ಕೊಟ್ರೆ ಯೂಸ್ ಆ್ಯಂಡ್ ಥ್ರೋ ಮಾಡ್ಬೋದು. ಸುಮ್ಮನೆ ಜನ ಇದ್ದಾಗ ತೊಳೆಯೋಕ್ಕೂ ಬೇಜಾರು, ಅವ್ರು ತೊಳಿ ಇವ್ರು ತೊಳಿ ಅಂತ ಹೇಳಬೇಕು, ಯಾಕೆ ಸುಮ್ಮನೆ. ನೋಡಿ ಈಗ ಫೈನಲಿಗೆ ನಾನು ಎಲ್ಲನೂ ಕೂಡ ಒಬ್ಬೊಬ್ರಿಗೆ ಹಾಕ್ಕೊಂಡು ಬಂದಿದ್ದೀನಿ, ತಿಂತಾ ಇದ್ದಾರೆ. ಆಮೇಲೆ ಫಸ್ಟೇ ನಾವೇನು ಮಾಡ್ತೀವಿ ಅಂತಂದರೆ ಬಿರಿಯಾನಿನ ಹಾಕೋಕ್ಕಿಂತ ಮುಂಚೆನೇ ಬಿಸಿ ಬಿಸಿ ಕಬಾಬ್ ಹಾಕ್ತೀನಲ್ಲ, ಅವಾಗೇ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟಿದ್ದೀನಿ, ಚೆನ್ನಾಗಿ ತಿನ್ಕೊಳ್ತಾರೆ ಅಂತ. ಇವಾಗ ಬಿರಿಯಾನಿ, ಮೊಸರು ಬಜ್ಜಿ ತಿನ್ನೋರಿಗೆ ಮಟನ್ ಸಾಂಬಾರು, ಅದ್ರದ್ದು ಮಟನ್ ಪೀಸ್ ಕೂಡ ಹಾಕಿದ್ದೀನಿ. ತಿಂದಿದ್ದವ್ರಿಗೆ ಮೊಸರು ಬಜ್ಜಿ ಕಬಾಬ್ ಅಷ್ಟೇ ಹಾಕ್ಕೊಂಡಿದ್ದಾರೆ. ಒಟ್ಟಿಗೆ ಕೂತ್ಕೊಂಡು ತಿಂತಾಯಿದ್ದೀವಿ ಇವಾಗ. ನೋಡಿ, ಇದನ್ನು ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವೀಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.